ಬಿಡು, ಹಿಂದಕ್ಕೆಲ್ಲ ಹಾಕು, ಬೇಡ ಬಿಡು, ಅದ್ರ ಮೇಲೆ ಹಾಕ್ತಾ ಬೀಳ್ತದೆ ತಗೋ.
ನಿನ್ಗೆ ಕಣ್ಣು ಕಾಣಕ್ಕಿಲ್ಲ, ಕಿವಿಲಿ ಕೇಳಕ್ಕಿಲ್ವಾ, ಕೇಳಕ್ಕಿಲ್ಲ ಅಂತ ಕೇಳ್ತಾಳೆ ನಿನ್ ಮಗಳು.
ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್ ಅಂತ.
ಮಂಡ್ಯ ಸೈಡು ಮೇಲ್ಕೋಟೆ ಸುತ್ತಾರು ಕೊಟಂಬ್ರ.
ಹ್ಞೂ. ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ಇವತ್ತಿನ ಸ್ಪೆಷಲ್ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ವಿಶೇಷ ಅಂತ ಅಂದರೆ, ಇವತ್ತು ಅಜ್ಜಿ ಊರಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಒಂದು ಹಬ್ಬ ಇದೆ. ಈ ಟೈಮ್ನಲ್ಲಿ ಅಂದರೆ ಶಿವರಾತ್ರಿ ಟೈಮ್ನಲ್ಲಿ ಎಲ್ಲ ಕಡೆಯೂ ಜಾತ್ರೆಗಳು ನಡೆಯೋದ್ರಿಂದ ಹಬ್ಬಗಳನ್ನ ಹಳ್ಳಿ ಕಡೆಗಳಲ್ಲಿ ಹಬ್ಬಗಳನ್ನ ಮಾಡ್ತಾರೆ. ತೊಂಬಿಟ್ಟನ್ನ ಮಾಡಿ ಆರತಿನ ತೊಗೊಂಡೋಗ್ತಾರೆ. ಇಲ್ಲಿ ನಮ್ಮೂರಲ್ಲಿ ಅಂದರೆ ನಮ್ಮ ಅಜ್ಜಿ ಊರಿನಲ್ಲಿ ಸೋಮನಾಳಮ್ಮನ ಹಬ್ಬ ಅಂತ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ಮತ್ತು ಅದ್ರ ವಿಶೇಷತೆಗಳೇನು ಅಂತ ತಿಳ್ಕೊಳ್ ತಿಳ್ಕೊಳ್ಳೋಣ ಬನ್ನಿ. ನಾವು ಚಿಕ್ಕವರಿದ್ದಾಗ ಈ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಇವಾಗ ನಾನು ಮದುವೆ ಆದಮೇಲೆ ಫಸ್ಟ್ ಟೈಮ್ ಈ ಹಬ್ಬನ ಇದು ಮಾಡಿ ಸೆಲೆಬ್ರೇಟ್ ಮಾಡೋಕ್ಕೆ ಹೋಗ್ತಾ ಇರೋದು. ಹಾಗೆಯೇ ನನ್ನ ಮಗಳು ಬಂದು ಒಂದು ಹದಿನೈದು ದಿನ ಆಗಿತ್ತು. ಹಾಗೆಯೇ ಅವಳು ಅಲ್ಲೇ ಇರೋದ್ರಿಂದ ಹಬ್ಬನ ನೋಡಿದಾಗತ್ತೆ, ಅವಳು ಯಾವ ರೀತಿ ಎಂಜಾಯ್ ಮಾಡ್ತಾಳೆ ಮತ್ತು ಯಾವ ರೀತಿ ಮಾಡ್ತಾರೆ, ಏನು ವಿಶೇಷತೆ ಏನು, ಅದ್ರ ರೀಸನ್ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಹಾಗೆಯೇ ಹೋಗ್ತಾ ಹೋಗ್ತಾ ನೋಡ್ಬೋದು ನೀವು, ಹಳ್ಳಿ ಆ ತಂಪಾದ ಗಾಳಿ, ಆ ವಾತಾವರಣ ಎಷ್ಟು ಕೋಟಿ ಕೊಟ್ಟರೂ ಸಿಗಲ್ಲ, ಅಷ್ಟು ಹಿತವಾಗಿರುತ್ತೆ. ತುಂಬ ಮಿಸ್ ಮಾಡ್ಕೊತೀವಿ ನಾವಂತೂ. ಅದಕ್ಕೇ ಆಲ್ಮೋಸ್ಟ್ ಆದಾಗೆಲ್ಲನೂ ನಾವು ಊರ ಕಡೆಗೆ ಬರೋಕ್ಕೆ ತುಂಬ ಟ್ರೈ ಮಾಡ್ತೀವಿ. ಪ್ರತಿಯೊಬ್ಬರು ಅಷ್ಟೇ ಹಳ್ಳಿನ ತುಂಬಾ ಮಿಸ್ ಮಾಡ್ಕೊತಿರ್ತಾರೆ. ಇಡೀ ದಿನ ಇಡೀ ವಾರ ಎಲ್ಲನೂ ಸಮ್ ಎಷ್ಟೇ ಕಷ್ಟಪಟ್ರು at the end of the week ಎಲ್ಲರೂ ಈ ಥರ ಹಳ್ಳಿನಲ್ಲಿ ಹೋಗಿ ಅವ್ರ ಫ್ಯಾಮಿಲಿ ಜೊತೆ ಟೈಮ್ ಪಾಸ್ ಮಾಡೋದಿರುತ್ತಲ್ಲ, ಅದು ನಿಜವಾಗ್ಲೂ ತುಂಬ ವ್ಯಾಲ್ಯೂಯಬಲ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಅದೇ ರೀತಿ ಇವತ್ತು ನಾನು ಹಾಗೆ ನನ್ನ ತಂಗಿ ಇಬ್ಬರೂ ಹೋಗಿದ್ವಿ. ನನ್ನ ಮಗಳನ್ನಂತೂ ನೋಡಿ ನನಗೆ ಒಂದು ಹದಿನೈದು ದಿನವೇ ಆಗಿಬಿಟ್ಟಿತ್ತು, ತುಂಬ ಖುಷಿ ಆಯಿತು. ಬನ್ನಿ ಯಾವ ರೀತಿ ಇರುತ್ತೆ ನಿಜವಾಗ್ಲೂ ವೀಡಿಯೋನ ನೋಡಿ ಸ್ಕಿಪ್ ಮಾಡದೆ ನೋಡಿ. ಯಾಕಂದರೆ ನಿಮ್ಗೆ ಅನಿಸುತ್ತೆ ನಾನು ಆ ವಿಡಿಯೋ ಅಲ್ಲಿ ಇದ್ಕೊಂಡೇ ಹಬ್ಬ ಮಾಡಿದ್ವೇನೋ ಅನ್ನೋ ಥರ ಫೀಲ್ ಆಗಬೇಕು, ಆ ಥರ ಇದೆ. ಕಂಪ್ಲೀಟ್ ವೀಡಿಯೋನ ನೋಡಿ, ತುಂಬ ಚೆನ್ನಾಗಿದೆ. ನೀವು ತುಂಬ ಎಂಜಾಯ್ ಮಾಡ್ತೀರಾ, ತುಂಬ ಫೀಲ್ ಕೂಡ ಮಾಡ್ತೀರಾ. ನೀವು ಏನಾದರೂ ಅಕಸ್ಮಾತು ಈ ಕೆಲಸಗಳ ಕಾರಣದಿಂದ ಏನಾದರೂ ಹಬ್ಬನ ಅಟೆಂಡ್ ಮಾಡೋಕ್ಕಾಗಿರಲಿಲ್ಲ ಅಂದರೆ ಖುಷಿ ಆಗುತ್ತೆ ನಿಮಗೆ. ಯಾಕಂದರೆ ಅಷ್ಟು ಕ್ಲಿಯರಾಗಿ ಅಲ್ಲಿ ಏನು ನಡೆಯುತ್ತೆ ಆ್ಯಕ್ಚುವಲ್ ಆಗಿ ಅದನ್ನು ನಾನು ನಿಮ್ಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರ್ಗ ನೋಡಿ ಮತ್ತು ಆ ಹಬ್ಬದ ವಾತಾವರಣನ ಅನುಭವಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಈ ಪೈ ಮಾತ್ರ ಕಿಟ್ಟುಬಿಟ್ಟಿಕಲ್ಲ.
ಆಯ್ ಸಮ್ಮು. ಹ್ಮ್
ಅವು ಒಳಗವೆ ಅಲ್ಲಿ ತಾವು ನೋಡ್ಬ ಹುಡುಗ ಅಂಗಡಿ ಹುಡುಗ ಮಗಳು
ಹಾ ಬೋದು ನೀವು. ನಾವು ಬರೋಷ್ಟೊತ್ತಿಗೆ ತುಂಬ ಕತ್ಲೆ, ಅಂದರೆ ಏಳು ಕಾಲು ಆಗಿಬಿಟ್ಟಿತ್ತು ಸಂಜೆ. ಅಷ್ಟೊತ್ತಿಗೆ ಆಲ್ರೆಡಿ ಅವ್ವ ಎಲ್ಲ ರೆಡಿ ಮಾಡಿ ಮಡೆ ಅನ್ನ ಅನ್ನ ತೊಗೊಂಡೋಗ್ತಾರೆ. ಮಡೆ ಅನ್ನ ತಗೊ ಮನೆ ಮಡೆ ಅನ್ನ ರೆಡಿ ಮಾಡಿದರು. ಹಾಗೆಯೇ ತೊಂಬಿಟ್ಟು ಕೂಡ ರೆಡಿ ಮಾಡಿಟ್ಟಿದ್ರು. ತುಂಬ ಚೆನ್ನಾಗಿತ್ತು. ಮಕ್ಕಳೆಲ್ಲ ಇದ್ದರು, ಎಲ್ಲರೂ ರೆಡಿಯಾಗಿ, ಮತ್ತು ಊರಲ್ಲಿ ಎಲ್ಲರೂ ಒಂದು ಕಡೆ ಸೇರೋದಿದೆಯಲ್ಲ, ಅದು ತುಂಬ ಖುಷಿ ಕೊಡುತ್ತೆ. ನೋಡೋಣ ಬನ್ನಿ ಯಾವ್ಯಾವ ರೀತಿ ಇರುತ್ತೆ. ಮತ್ತು ಹೋಗಬೇಕಾದ್ರೂ ಸ್ವಲ್ಪ ಸಮಸ್ಯೆಗಳಾದವು, ಅಂದರೆ ರೋಡ್ ಅಷ್ಟು ಕಂಫರ್ಟಬಲ್ ಇರಲಿಲ್ಲ. ಎಲ್ಲ ಹೋಗುವಾಗ ಯಾವ್ಯಾವ ರೀತಿ ಹೋದ್ವಿ ಅನ್ನೋದೆಲ್ಲನೂ ತೋರಿಸ್ತಿದ್ದೀನಿ ವಿಡಿಯೋದಲ್ಲಿ. ತುಂಬ ಚೆನ್ನಾಗಿತ್ತು. ಮಕ್ಕಳಿದ್ರೆ ಎಷ್ಟು ಚೆಂದ ಇರುತ್ತಲ್ಲ, ಎಷ್ಟು ಚಿಕ್ಕ ಹಬ್ಬನೂ ದೊಡ್ಡ ಹಬ್ಬದ ಥರನೇ ಫೀಲ್ ಆಗುತ್ತೆ. ಇಲ್ಲಿ ಅವ್ವ ಎರಡು ಆರತಿನ ಮಾಡಿದೆ, ಒಂದು ಸೋಮನಳಮ್ಮನ ಸೋಮನಳಮ್ಮನಿಗೆ, ಇನ್ನೊಂದು ಪಟ್ಲದಮ್ಮನಿಗೆ ಅಂದ್ಬಿಟ್ಟು ಎರಡು ಆರತಿ ಮತ್ತು ಮೂರು ಮಡೆನ ಮಾಡಿದೆ. ಹೋಗಬೇಕಾದ್ರೇನು ಅಷ್ಟೇ, ರೋಡು ಅಷ್ಟು ಲೈಟ್ ಇರಲಿಲ್ಲ. ಮತ್ತು ಹಳ್ಳಿ ಕಡೆ ರೋಡ್ ರೋಡ್ ಅನ್ನೋದಕ್ಕಿಂತ ಈ ಒಳಗಡೆ ಕಣ ಇರುತ್ತಲ್ಲ, ಆ ಜಾಗಕ್ಕೆ ಹೋಗೋದು ಒಂದು ಸ್ವಲ್ಪ ಕಷ್ಟನೇ ಆಯಿತು.
ಅವ ಇಲ್ಲೇ ಕಣ್ ಬವ್ವ.
ಲೈಟ್ ಇರಲಿಲ್ಲ ಮತ್ತು ಗುಂಡಿಗಳೆಲ್ಲ ಇತ್ತು, ಅದರಿಂದ ಸ್ವಲ್ಪ ಸಮಸ್ಯೆ ಆಯಿತು. ಮತ್ತು ಇಲ್ಲಿಂದ ಇಷ್ಟು ಜನ ಹೋಗ್ ಹೋದ್ವಿ. ಅಲ್ಲಿ ಬರೋಕ್ಕೆ ಅಂದರೆ ಎರಡು ರೋಡ್ ಇತ್ತು. ಇಲ್ಲಿಂದ ನಾವು ಇಷ್ಟು ಜನ ಹೋದ್ವಿ, ಆ ಕಡೆಯಿಂದ ಬರೋರು ಆ ಕಡೆಯಿಂದ ಬರ್ತಾಯಿದ್ರು.
ತಲೆ ಮೇಲೆ ಹಾಕವ ಬವ ಇಲ್ಲಿ
ಇಲ್ಲವ.
ಇಲ್ಲಿ ಹಿಡಿಲ್ಲ ಮಗ ನೀನು ಬೈದ ನಡಿ ಮುಂದಕ್ಕೆ ನೀನು ಹಂಗಾರೆ ಹಿಡ್ಕೊಳ್ಳಿ ಹಂಗೆ ಎತ್ಕೊಳ್ಳಿ.
ನೀವ್ ಹಿಂದಗಡೆ.
ಬವ್ವ ಜಾಕೆಲಿ ಲೇ ಮಾನ್ಯ ಬಾ ಜೀವಿತ ಬಂದಿರ್ಲ ಮೆಕ್ಕೆ ಅಲ್ಲೆಲ್ಲ ಹೋಗಕ್ಕಾಗಲ್ಲ ಮೆಕ್ಕಿರ್ಬೇಕು ಕರ್ಕಬಲ್ಲ ಅವ್ರಿಗೂ
ಅವ ಮೆತ್ತಗ್, ಅವ ಬವ್ವ ಮೆತ್ತಗ್ ಬಂದ್ರವ.
ನಾನು ಬರ್ತೀನಿ ಹಿಡಿಯವ ಹಂಗೆ ಬರ್ತೀರ. ನನ್ಗೆ ಹಾಕಿಲ್ಲ ಇಲ್ಲಿ ಕಾಣಕ್ಕೆ ಇಲ್ಲ ನಿನ್ಗೆ ಕಣ್ಣು ಕಾಣಕ್ಕಿಲ್ಲ ಅವ್ವ ಕಿವಿಲಿ ಕೇಳಕ್ಕಿಲ್ವಾ ಕೇಳಕ್ಕಿಲ್ಲ ಅಂತ ಕೇಳ್ತಾಳೆ ನಿನ್ ಮಗಳು.
ವಾ ಇರಿ ಇರಿ ಇರು, ಬಂದೆ ಇರು, ಈ ಕಡೆಗ್ ಬಂದೆ ಅದಕ್ಕೆ.
ಹಿಡಿಯ ಇಲ್ಲಿ ಬವ್ವ
ನಡಿ ನಡಿ, ಅಲ್ಲಿ ಮಾನ್ಯ ಬರ್ಲಿ.
ಹ್ಞೂ ಬವ್ವ ಮಾನ್ಯ ಸರಿ ಹೋಗು.
ಬಾ ಬನ್ನಿ,
ಹಂಗಿಡಿ ಹಂಗೆ ಹಂಗೆ ಹಿಡ್ಕೊಂಬ ಮತ್ತೆ ಬಾ.
ನಂಗೆ ಬರಕ್ ಐಕಿಲ್ಲ, ನೀನ್ ನಡಿ ಮುಂದಕ್ಕೆ.
ಹಂಗೆ ಹಿಡಿ ಇಲ್ಲೊಂಚೂರು
ಹ್ಮ್ ನಡಿ ನಡಿ.
ಹಿಡಿ
ಕುಡಿಯಕ್ಕೆ ಹಿಡಿತೀನಿ. ಇಲ್ಲಿ ಅವ, ಇಲ್ಲಿ ಬವ್ವ.
ಹಿಡಿ ಹಂಗೆ
ನಡಿ ನಡಿ ನಡಿ, ನಿಧಾನಕ್ಕೆ ನಡಿ, ನಿಧಾನಕ್ಕೆ ನಿಧಾನಕ್ಕೆ ಟೊಂಬಿಟ್ ಬಿಟ್ಬಿಡಿ.
ಹಂಗೆ ಅವ್ರಿಗೂ ಹಿಡಿ ಅನ್ನೋ ಸೀನಾ ಅವ್ರಿಗೂ ಹಿಡಿಲ್ಲ ಒಂದ್ರಿ ಮೆತ್ತಿ
ಹುಲ್ ಮೇಲ್ ಕಾಲ್ ಮಾಡಕ್ ಬಿಡ್ರಿ, ಜಾರ್ತದ ಹುಲ್ಲು.
ಇಲ್ಲಿ ಹಿಡಿಯವ. ಅಯ್ಯೋ ಚಿಲ್ಲಿ ಬೇಕು ಬಂದಿಲ್ವಲ್ಲ ಇಲ್ಲಿಗೆ.
ಯಾಕೆ ಬಂದ್ರಿ ಅತ್ತಾಗೆ?
ಅದ್ ಯಾವ್ದು ಚದುಕ್ಲು.
ಧ್ರುವಿ ಅವ ಎಲ್ಲವ ಇದಿ.
ನೋಡ್ಬೋದು ನೀವು, ಅಲ್ಲಿಂದನೂ ಅಂದರೆ ಕೆಳಗಡೆ ಮನೆ ಇರೋರೆಲ್ಲನೂ ಆ ರೋಡಿಂದ ಬರ್ತಾ ಇದ್ದಾರೆ ಎಲ್ಲರೂ. ನಾವು ಮೇಲ್ಗಡೆ ಮನೆಯಲ್ಲಿದ್ವಲ್ಲ, ಒಂದು ಮೂರು ನಾಲ್ಕು ಮನೆಯವ್ರು ಮಾತ್ರ ಈ ಕಡೆಯಿಂದ ಹೋದ್ವಿ. ಕತ್ಲೆ ಆಗಿಬಿಟ್ಟಿತ್ತು ಫುಲ್ಲು, ಒಂದು ಎಂಟು ಗಂಟೆ ಎಂಟೂವರೆ ಆಗಿಬಿಟ್ಟಿತ್ತು ಅನಿಸುತ್ತೆ. ಫುಲ್ಲು ಕತ್ಲೆ ಆಗಿಬಿಟ್ಟಿತ್ತು. ಬರೋ ರೋಡಿಗೇನು ವ್ಯವಸ್ಥೆ ಇರಲಿಲ್ಲ.
ಡಬ್ ಡಬ್ಬ.
ಆದರೆ ಕಣದ ಹತ್ರ ಒಂದು ಲೈಟ್ ಹಾಕಿ ಎಲ್ಲ ಅರೇಂಜ್ ಮಾಡಿದ್ರು.
ನಡಿ ನಡಿ ಮನ್ಯ.
ಮಮ್ಮಿ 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 ಭಯ.
ಭಯ ಯಾಕದದು?
ಅದ್ಭುತದ ನಾಯಿ.
ಯಾವುದು ಕಚ್ಬಿಟ್ಟಿತ ನಿನ್ಗೆ ನಾಯಿ?
ಅದಿಂದ ಬತ್ತಿತ್ತಲ್ಲ ವಾಣಿ.
ಎಲ್ಲಿ ನಡಿ, ಹೆಂಗೋ ಬಾ ತಗಿ, ಬಾ ಹಿಂಗೆ. ಮುಳ್ ಸಿಕ್ಕೂರ ಚುಚ್ಕತಾವ ಅಷ್ಟೇ ಕಣ. ಬಾ ಮನ್ಯ, ಬರ್ಬೇಕು ಬರ್ಬೇಕು ಹಿಂಗೆ ಮುಂದ್ ಮುಂದಕ್ಕೆ. ಹ್ಮ್ ಅವಾಗಾದ್ರೆ ಅಲ್ಲಿತ್ತಲ್ಲ ಕಣ, ಇಲ್ಲಿ ಹುಷಾರು.
ಎಲ್ಲ ಮನೆಯವರು ಬಂದಮೇಲೆ ಆರತಿ ತಗೊಂಡು ಕುತ್ಕೊಳ್ಳೋಕ್ಕಿಂತ ಮುಂಚೆ, ಅಂದರೆ ಆರತಿನ ಇಡೋಕ್ಕಿಂತ ಮುಂಚೆ ತಪ್ಸಗ್ಲಿ ನೀರನ್ನ ಹಾಕ್ತಾರೆ. ಅದು ಹಾಕಿದ್ಮೇಲೆ ಇಲ್ಲಿ ಪಟ್ಲದಮ್ಮನಿಗೆ ಒಂದು ಲೈನ್ ಮಾಡಿ ಮತ್ತು ಸೋಮನಾಳಮ್ಮನಿಗೆ ಇನ್ನೊಂದು ಲೈನ್ ಮಾಡಿ ಆರತಿಗಳನ್ನ ಇಡ್ತಾರೆ. ಅದಿಟ್ಟಿದ ಮೇಲೆ ಅದು ಮೊದಲನೇ ಸ್ಟೆಪ್ಪು. ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಯಾವ ರೀತಿ ಅಂತ ನೋಡೋಣ ಬನ್ನಿ.
ಅಲ್ಲೇ ಆಂಟಿ ಮಡ್ಕೊಲಿಲ್ಲ.
ನೀಟಾಗಿ ಮಾಡು. ಕಿತ್ತಿ ಹಂಗಲ್ಲ.
ಆ ಕಡೆಗೆ ಹೋಗ ಆಂಟಿ ಮಗಳಿಗೆ.
ಇವಾಗ ಬಂದು ಅಯ್ಯೋ ಬರ್ಲಿ, ಅವ್ಳು ಕರ್ಕೊಂಡ್ ಹೋಗಕ್ಕೆ ಬಂದಿರೋದ್ ನಾನು. ನಮ್ಮನೆ ಕರ್ಕೊ ಬಂದವ್ರೆ. ಯಾವ್ದು ಬರ್ತೀನಿ ಅಂದ, ಬರ್ತೀನಿ ಅಂದ, ನನ್ ಜೊತೆ ಬರ್ತಾಳೆ.
ಅಯ್ಯೋ ಬಡ್ಕೊಂಡ್ಲು ಬಡ್ಕೊಂಡ್ಲು ಐಸ್ ಕ್ರೀಮ್ ತಿಂದ್ರುವೆ.
ಅದಕ್ಕೆ ಬಂದೆ ಕರ್ಕೊಂಡೋಗದ ಇನ್ನು ಅಂದ್ಬಿಟ್ಟು.
ನಾನೇ ಹಾಕಬೇಕಲ್ಲ ಅಂದ್ರೆ ಅಯ್ಯೋ
ಇವಾಗ ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮೂರು ಕಲ್ಲನ್ನ ಇಟ್ಟು ಅದನ್ನು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು, ಇದನ್ನು ಆ ಗಂಡಸರು ಸೇರಿ ಊರಲ್ಲಿರೋರು ಮಾಡೋದು. ಮೂರು ಕಲ್ಲನ್ನ ಇಟ್ಟು ಅವರು ಅರಿಶಿನ ಕುಂಕುಮ ಮತ್ತು ಗಂಧದ ಕಡ್ಡಿ ಎಲ್ಲ ತಂದಿರ್ತಾರಲ್ಲ, ಗಂಧದ ಕಡ್ಡಿ ಹೂವು ಇದೆಲ್ಲನೂ ಅಲ್ಲಿಂದ ಕಲೆಕ್ಟ್ ಮಾಡಿ ಆ ಮೂರು ಕಲ್ಲುಗಳಿಗೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಅಲ್ವವ ಸಾಮ್ನಳಮ್ಮನ್ ಜಾತ್ರೆ, ಸಾಮ್ನಳಮ್ಮನ್ ಒಕ್ಲು ಇರ್ತಾರಲ್ವ ಇಲ್ಲಿ ಚಿನ್ನಗ್ರದಮ್ಮ ಎಲ್ಲ ಮನೆ ದೇವ್ರು, ಅದಕ್ಕೆ ಮಾಡ್ತಾರೆ ಸಾಮ್ನಳಮ್ಮನ್ ಜಾತ್ರೆ ಟೈಮಲ್ಲಿ.
ಹಾಂ ಹ್ಞೂ ಹಾಂ
ಇಡೀ ಯಾರು ಈ ಊರ್ ಕಡೆ ಎಲ್ಲ ಮಾಡ್ತಾರಲ್ವನಕ, ಈ ಕಡೆ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ. ನಮ್ಮ ಮಂಡ್ಯ ಸೈಡು ಮೇಲ್ ಮೇಲ್ಕೋಟೆ ಸುತ್ತಾರು ಕೊಟಮರಮ್ಮ ದೇವಸ್ಥಾನ ಅಲ್ವಲ್ಲ, ಆ ಕಡೆ ಎಲ್ಲ ಮಾಡ್ತಾರೆ ಹಬ್ಬನ.
ಹ್ಞೂ ಹ್ಞೂ
ಸಾಮ್ನಳಮ್ಮನ ಹಬ್ಬ ಅಂದ್ಬಿಟ್ಟು ಕೋಟಮ್ಮನವರಮ್ಮನ ಹಬ್ಬ ಅಂತ ಮಾಡ್ತಾರೆ.
ಹ್ಞೂ
ಅದೇ ವಿಶೇಷ. ಅಲ್ಲೂ ಜಾತ್ರೆ ನಡೀತದಲ್ವಾ, ಅದಕ್ಕೆ ಇಲ್ಲಿ ಹಬ್ಬ ಮಾಡ್ತಾರೆ.
ಹಾಂ ಹ್ಞೂ ನಿಮ್ಮ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇದು ಜಾತ್ರೆ ಟೈಮು, ಎಲ್ಲ ಕಡೆಯೂ ಜಾತ್ರೆಗಳು ನಡೀತಾ ಇರುತ್ತೆ. ಇವಾಗ ನಾವು ಆ ದೇವರಿರೋ ಹತ್ರ, ಆ ದೇವರಿರೋ ಜಾಗಕ್ಕೆ ಹೋಗಿ ನಾವು ಆರತಿ ಮಾಡೋದಾಗಲಿ ಮಾಡೋಕ್ಕಾಗಲ್ಲ, ಇಲ್ಲಿಂದ ಅಲ್ಲಿವರೆಗೆ ಹೋಗೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವಿರೋ ಜಾಗದಲ್ಲೇ ಊರವರೆಲ್ಲರೂ ಸೇರಿ ತಾಯಿ ಸೋಮನಾಳಮ್ಮ, ಪಟ್ಲದಮ್ಮ ಎಲ್ಲರನ್ನೂ ಮನಸ್ಸಿನಲ್ಲಿ ಸ್ಮರಿಸಿ ಇಲ್ಲೇ ಪೂಜೆ ಮಾಡೋದಿದೆಯಲ್ಲ, ಅದು ಈ ಹಬ್ಬದ ವಿಶೇಷ ಅಂತಲೇ ಹೇಳ್ಬೋದು. ಹಳ್ಳೀಲಿ ಮಾಡೋ ಹಬ್ಬಗಳನ್ನ ನೋಡೋಕ್ಕೆ ನಿಜವಾಗ್ಲೂ ಎರಡು ಕಣ್ಣು ಸಾಕಾಗಲ್ಲ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನೋಡಿ ನೀವು ಎಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ ಪೂಜೆನ. Simple, very simple but very beautiful ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಇನ್ನು
ಹಾರ ಹಾಕು ನೀನು ಒಬ್ನು. ಹಾರ ತೆಗ್ದು ಹಿಂಗೆ ಹಾಕು. ಇದೇ ಸರಿ. ಈ ಕಡೆ ಕಲ್ ಕಾಣ್ತದೆ. ಊದ ಇರೋದು ಕೊಡ್ಬೇಕಾದ್ರೆ ಸುತ್ತ ಹಾಕು. ಬಿಡೆ ಇಲ್ಲಿ. ಇದೆ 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 ತಾಳ ಈ ಕಾಯಿ
ಕಾಯಿ ಹೊಡ್ದ ಅಲ್ಲಿ ತಡೆಯಪ್ಪ.
ಪೂಜೆ ಮಾಡು.
ಆಹಾ, ನೋಡೋಕ್ಕೆ ನಿಜವಾಗ್ಲೂ ನನ್ನ ಚೈಲ್ಡ್ಹುಡ್ಡೇ ನನಗೆ ನೆನಪಿಗೆ ಬಂದುಬಿಡ್ತು. ಅಷ್ಟು ಮುದ್ದು ಅನ್ನಿಸ್ತಾಯಿತ್ತು. ಎಲ್ಲ ಮಕ್ಕಳು ಸೇರಿ ತೊಂಬಿಟ್ಟಿಗೆ ಸಿಗಿಸ್ಕೊಬಂದಿರ್ತಾರಲ್ಲ ಕಣಗ್ಲು ಹೂವು, ಅದೆಲ್ಲನೂ ಕಲೆಕ್ಟ್ ಮಾಡ್ಕೊಂಡೋಗಿ ದೇವ್ರ ಮುಂದೆ ಇಡ್ತಾ ಇರೋದು. ನಾವು ಚಿಕ್ಕವರಿದ್ದಾಗ ಇದೆಲ್ಲನೂ ಮಾಡಿದ್ದೀವಿ, ಬಟ್ ಇವತ್ತು ನನಗೆ ನೋಡ್ತಾ ಇದ್ದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಇವಾಗ ಮೊದಲಿಗೆ ಅಲ್ಲಿ ಪೂಜೆನ ಮಾಡಾದಮೇಲೆ ಒಬ್ಬೊಬ್ಬರ ಆರತಿ ತಟ್ಟೆ ಹತ್ರನೂ ಬಂದು ಎಲೆ ಅಡಿಕೆ ಹಣ್ಣಿನ ತೊಟ್ಟನ್ನ ಮುರಿದು ಕಾಯಿ ಚಚ್ಕೊಂಡು ಹೋಗ್ತಾರೆ. ಅದ್ರ ಹಿಂದೆನೇ ಪ್ರಸಾದಕ್ಕೆ ಅಂತ ಸ್ವಲ್ಪ ಸ್ವಲ್ಪನೇ ಆದಷ್ಟು ತೊಂಬಿಟ್ಟನ್ನ ಕಲೆಕ್ಟ್ ಮಾಡ್ಕೋತಾರೆ. ಹಾಗೆ ಸ್ವಲ್ಪ ಸ್ವಲ್ಪ ಅನ್ನನ ಕಲೆಕ್ಟ್ ಮಾಡಿ ದೇವ್ರ ಹತ್ರ ಇಟ್ಟು ಎಲ್ಲರೂ ಹೋಗಿ ಪೂಜೆನ ಮಾಡಿ, ಯಾರ್ಯಾರು ಬಂದಿರ್ತಾರೆ ಅವರೆಲ್ಲರೂ ಹೋಗಿ ಪೂಜೆನ ಮಾಡಿ ಅದಾದಮೇಲೆ ಅನ್ನ ಹಾಗೆಯೇ ತೊಂಬಿಟ್ಟನ್ನ ಎರಡೂ ಮಿಕ್ಸ್ ಮಾಡಿ ಪ್ರಸಾದ ಅಂತ ಸ್ವೀಕರಿಸ್ತಾರೆ.
ಎದ್ಗೋದ ಬಾ.
ಚಿಂಟು.
ಕಡಗಾನು ಅಷ್ಟು ಯಾಕೆ ಅಂಟಿಸ್ತಾ ಇರೋದು ಆಂಟಿ? ಅವ ಹೋಗು ಹೋಗು, ಅಲ್ಲಿ ಪೂಜೆ ಮಾಡ್ತಾ ಹೋಗು, ಪೂಜೆ ಮಾಡ್ಕೊ ಅಲ್ಲಿ ಹೋಗಲ್ಲಿ. ಹಿಂಗಾಸು ಹೋಗು ಚಿನ್ನಿ, ಹಿಂಗಾಸು ಹೋಗು, ಹಿಂಗಾಸು ಹಿಂಗಾಸು ಹೋಗು. ಬಾಯ್.
ಕೊಡ್ರಿ, ಹೊರ್ಟೋಯ್ತಾರೆ. ಆ ಪ್ರಸಾದವ ಹೊರ್ಟೋಯ್ತಾರೆ ಎದ್ದಿ.
ವ ಹೊಂಟೈತಾರೆ ಅಂದ್ರೆ ವರ್ಷಕ್ಕೊಂದ್ಸತಿ ಹಬ್ಬ ಮಾಡೋದು ಹೊಂಟೈತಾರ.
ಹಂಗೆ ಆ ಬಿರ್ನ್ ಹೊರ್ಟೋಯ್ತಾರೆ. ಮನೆಯಿಂದ ಮಾತ್ರ ಈಚೆ ಕಡೆ ಬಿರ್ನ್ ಕಡಿಯಕ್ಕಿಲ್ಲ.
ಮೊದಲೆಲ್ಲ ಟಮಟೆನ ಮಾಡ್ತಿದ್ರು. ಟಮಟೆ ಬಡಿದ್ರೆ ಸಾಕು ಮನೆಯಿಂದ ಎಲ್ಲ ಹೊರ್ಗಡೆ ಬಂದುಬಿಡ್ತಿದ್ರು. ಈ ವರ್ಷ ಯಾಕೋ ಮಿಸ್ ಮಾಡಿದ್ದಾರೆ, ಅದು ಏನೋ ಯಾರೋ ಬಂದಿರಲಿಲ್ಲ ಅಂತ ಅಂದ್ಬಿಟ್ಟು ಈ ವರ್ಷ ತ ಟಮಟೆನೇ ಇಲ್ಲದೆ ಹಬ್ಬನ ಮಾಡಿಬಿಟ್ಟಿದ್ದಾರೆ. <laughs> ಆದ್ರೂ ತುಂಬ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದೆ, ತುಂಬ ಮೆಮೊರೀಸ್ನ ರೀಕಲೆಕ್ಟ್ ಮಾಡಿದೆ. ಯಾಕಂದರೆ ಚೈಲ್ಡ್ಹುಡ್ಡೇ ಬೇರೆ ಇರುತ್ತೆ, ಆದರೆ ಇವಾಗಲೇ ಬೇರೆ ಫೀಲಿಂಗ್ ಇರುತ್ತಲ್ವ, ಅದಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ತುಂಬ ಜನ ಮಿಸ್ ಮಾಡ್ಕೊತಾ ಇರ್ತೀವಿ ಅಲ್ವಾ, ವರ್ಕ್ ಕೆಲಸ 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 ಅಂತ ನಾವು ನಮ್ಮ ಹಳ್ಳಿಯ ಒಂದು ಸಂಸ್ಕೃತಿನೇ ಮರಿತಾ ಇದ್ದೀವಿ ಅಂತ ನನಗನ್ಸುತ್ತೆ. ದಯವಿಟ್ಟು ಆದರೆ ಒಂದಿನ ರಜೆ ಹಾಕಿ ಇದೆಲ್ಲನೂ ಅನುಭವಿಸ್ಬೇಕು, ಇದೆಲ್ಲನೂ ನೋಡಬೇಕು, ತುಂಬ ಖುಷಿ ಆಗುತ್ತೆ.
ಇವ್ರು ಏನ್ ಕೊಟ್ಟಾರ ಅವ್ರು ಕಲ್ಸ್ಬಿಟ್ಟು ಎಲ್ಲ ಅನ್ನ ಇದೆ ಅನ್ನೋ ಕಲ್ಸ್ಬಿಟ್ಟು ಕೊಡೋಣ ಅಂದನಿಯ. ಏ ಎಲ್ಲ ಎದ್ದೋದ್ಮೇಲೆ ಕೊಡ್ರಿ.
ಅವ್ವ ಕೊಡು ಪ್ರಸಾದ.
ನಾನಂತೂ ಈ ವಿಡಿಯೋದಲ್ಲಿ ಒಂದು ಕ್ಲಿಪ್ನು ಮಿಸ್ ಮಾಡಿಲ್ಲ ಅಂತಲೇ ಹೇಳ್ತೀನಿ.
ಮನೆ ಕೊಡು, ಮಡೆಯನ್ನ ಇಟ್ಕೋತೀನಿ ಕೊಡು.
ಯಾಕಂದರೆ ನನಗೆ ಯಾವ ಕ್ಲಿಪ್ಪು ಹಾಕಬಾರ್ದು ಅಂತ ಅನ್ನಿಸ್ಲೇ ಇಲ್ಲ. ನನಗೆ ಈ ವಿಡಿಯೋನ ನೋಡ್ತಾ ಇದ್ದರೆ ನನಗೆ ಅನಿಸಿದ್ದೆ ಒಂದು, ನಾನು ಅಲ್ಲಿ ಇದ್ಕೊಂಡು ಹಬ್ಬ ಮಾಡ್ತಿದ್ದೀನೇನೋ ಅನ್ನೋ ಫೀಲಿಂಗ್ ಇತ್ತು. ಅದಕ್ಕೋಸ್ಕರ ನಾನು ಎಲ್ಲೂ ಕ್ಲಿಪ್ ಮಿಸ್ ಮಾಡಿಲ್ಲ. ಅದಕ್ಕೋಸ್ಕರ ನಿಮಗೂ ಅದೇ ಫೀಲಿಂಗ್ ಬರಲಿ ಅಂತ ಫುಲ್ ವೀಡಿಯೋನ ಹಾಗೇ ಹಾಕಿದ್ದೀನಿ. ನೀವು ತುಂಬ ಎಂಜಾಯ್ ಮಾಡ್ತೀರಾ. ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಮನೆಯಲ್ಲಿ ಊಟಕ್ಕೆ ಅಂತ ನಮ್ಮತ್ತೆ
ಕಬಾಬ್, ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್ ಅಂತ ಇರಬೇಕು.
ಚಿಕನ್ ಫ್ರೈ, ಮಟನ್ ಸಾಂಬಾರ್ ಹಾಕಪ್ಪ. ಈ ಹಬ್ಬದ ಇನ್ನೊಂದು ವಿಶೇಷತೆ ಅಂದರೆ ಮನೆಯಲ್ಲಿ ನಾನ್ ವೆಜ್ನ ಮಾಡ್ತಾರೆ. ತಾಯಿ ಸೋಮನಾಳಮ್ಮನ ಇನ್ನೊಂದು ಸಲ ಮನಸ್ಸಿನಲ್ಲಿ ಸ್ಮರಿಸಿ ಊಟನ ಮಾಡಿ, ಎಲ್ಲರೂ ನೆಂಟರೆಲ್ಲ ಬಂದಿರ್ತಾರೆ, ಎಲ್ಲರೂ ಕೂತು ಊಟನ ಮಾಡಿ ಈ ಹಬ್ಬನ ಮುಗಿಸ್ತೀವಿ. ಈ ವಿಡಿಯೋ ನಿಮಗೆಲ್ಲರಿಗೂ ತುಂಬ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್.